ಎಜೆ ನ್ಯೂಸ್ ಚಾನೆಲ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಶುಭ ಕೋರುವವರು ಎಜೆ ನ್ಯೂಸ್ ಚಾನೆಲ್ ಸಂಪಾದಕರು ಆದ ಅನ್ವರ್, ಉಪ ಸಂಪಾದಕರು ಆದ ಬಸವರಾಜ್ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಎಜೆ ನ್ಯೂಸ್ ಚಾನೆಲ್ ಜಿಲ್ಲಾ ವರದಿಗಾರರಿಗೆ, ತಾಲೂಕು ವರದಿಗಾರರಿಗೆ ಹಾಗೂ ಎಜೆ ನ್ಯೂಸ್ ವಾಹಿನಿ ವೀಕ್ಷಕರಿಗೆ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನಾಡಿನ ಎಲ್ಲ ರೈತ ಮುಖಂಡರಿಗೆ, ರೈತ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನ ದೀಪಾವಳಿ ಹಬ್ಬದಲ್ಲಿ ಮಕ್ಕಳ ಕೈಯಲ್ಲಿ ಪಟಾಕಿ ಸಿಡಿಸಲು ಕೊಡಬಾರದು. ಒಂದು ವೇಳೆ ಮಕ್ಕಳ ಕೈಯಲ್ಲಿ ಪಟಾಕಿ ಸಿಡಿಸಲು ಕೊಟ್ಟರೂ ಕೂಡ ತಂದೆ ತಾಯಿ ಮಕ್ಕಳ ಮುಂದೆ ನಿಂತು ಪಟಾಕಿ ಸಿಡಿಸಿ ಮಕ್ಕಳನ್ನ ಕಾಪಾಡುವ ಕೆಲಸ ಕಾರ್ಯಗಳನ್ನ ಮಾಡಿ ಈ ದೀಪಾವಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಎಜೆ ನ್ಯೂಸ್ ಚಾನೆಲ್ ಮೂಲಕ ಜಾಗೃತಿ ಮೂಡಿಸಲಾಗ್ತಾ ಇದೆ ಎಂದು ನಾಡಿನ ಜನತೆಗೆ ಎಜೆ ನ್ಯೂಸ್ ಚಾನೆಲ್ ಕೊಪ್ಪಳ ಜಿಲ್ಲಾ ವರದಿಗಾರರು ಹಾಗೂ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಈ ಶುಭ ಸಂದರ್ಭದಲ್ಲಿ ಶುಭ ಕೋರಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರವರು ಎಜೆ ಚಾನಲ್ ಸಂಪಾದಕರಾದ ನಮ್ಮ ಅನ್ವರ್ ಸರ್ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಎಜೆ ಚಾನಲ್ ವರದಿಗಾರರಿಗೂ, ನಮ್ಮ ಕರ್ನಾಟಕ ರಾಜ್ಯದ ಎಜೆ ಚಾನಲ್ ವೀಕ್ಷ ವೀಕ್ಷಕರಿಗೂ ನಮ್ಮ ದೀಪಾವಳಿಗೆ ಶುಭಾಶಯಗಳು. ಅದರ ಜೊತೆಯಲ್ಲಿ ಎಲ್ಲ ನಮ್ಮ ರೈತ ಸಂಘದ ರಾ ಮುಖಂಡರು ಹಾಗೂ ತಾಲೂಕು ಮುಖಂಡರು, ಒಂದು ಗ್ರಾಮ ಘಟಕ ಮುಖಂಡರು, ಎಲ್ಲ ಇದರ ಸಮಸ್ತ ಎಲ್ಲ ರೈತ ಬಾಂಧವರಿಗೂ ನಮ್ಮ ಎಜೆ ಚಾನಲ್ ತಂಡದಿಂದ ನಾವು ಎಲ್ಲ ಶುಭಾಶಯಗಳನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮೂಲಕ ಹೇಳುವುದೇನಂತ ಅಂದಪ್ಪ ಕುಳೂರು ಹೇಳುವುದೇನೆಂದರೆ, ಈಗ ವೀಕ್ಷಕರು ಎಲ್ಲ ನಾಡಿನ ಕರ್ನಾಟಕ ರಾಜ್ಯದ ಜನರು ಒಂದು ಪಟಾಕಿ ಸಿಡಿಸುವಲ್ಲಿ, ಹಬ್ಬದ ಅದ್ದೂರಿ ಪಟಾಕಿ ಸಿಡಿಸುವಲ್ಲಿ ಒಂದು ಮಕ್ಕಳ ಕೈಯಾಗ ಕೊಡದೆ ಏನು ಅಪಾಯ ಕಾರಣ ಆಗದಂತೆ ನೋಡ್ಕೊಳ್ಳೋಂಥ ಎಲ್ಲ ರಾಜ್ಯದ ಜನತೆಯಲ್ಲಿ ಆಗ್ಬೇಕು. ಆ ಒಂದು ಏನೋ ಒಂದು ಪ್ರೀತಿ ಪ್ರೇಮ ಇದ್ದು ನಿಮ್ಮ ಮಕ್ಕಳ ಮೇಲೆ ಅಭಿಮಾನ ಪ್ರೀತಿ ಇದ್ರು ಇವತ್ತು ಪಟಾಕಿನ ಮುಂದೆ ಪಾಲಕರ ಮುಂದಕ್ಕೆ ನಿಂದ್ರಿಸಿ ಆ ಪಟಾಕಿ ಹತ್ತವರೆಗೂ ಆ ಮಕ್ಕಳ ಕೈಯಾಗ ಕೊಡದಂತ ಅಪಾಯ ಆಗ್ಲಾರ್ದಂತ ರಾಜ್ಯದ ಜನತೆ ನೋಡ್ಕೊಂಡು ಅದ್ದೂರಿಯಾಗಿ ಪಟಾಕಿ ಸಿಡಿಸೋದಾಗ್ಲಿ ಅದಾಗಲಿ ಅದ್ದೂರಿಯಾಗಿ ಒಂದು ಅಪಾಯ ಕಾ ಆಗದಂತ ಒಂದು ಹಬ್ಬ ಆಚರಣೆ ಮಾಡಬೇಕೆಂದು ನಮ್ಮ ಎಜೆ ಚಾನಲ್ ನಮ್ಗೆಲ್ಲ ವರದಿ ಇದರ ನಾಡಿನ ಜನತೆಗೆ ಎಲ್ಲ ಒಂದು ಈ ಮೂಲಕ ನಾವು ಹೇಳಕ ಇಷ್ಟಪಡ್ತೀವಿ. ಆದ್ರೆ ಅದೇ ತರನಾಗಿ ಯಾವುದೇ ಇದನ್ನು ವೀಕ್ಷಕರಿಗೆ ವೀಕ್ಷಕರು ತಪ್ಪದೆ ನಮ್ಮ ಎಜೆ ಚಾನಲ್ ವೀಕ್ಷಕ ವೀಕ್ಷಕರ ವೀಕ್ಷಣೆ ಮಾಡಬೇಕು, ನೋಡ್ಬೇಕು, ಸಕ್ರಿಯವಾಗಬೇಕು. ಈ ಮೂಲಕ ನಮ್ಮ ಚಾನಲ್ ಹೆಚ್ಚಿನ ರೀತಿಯಾಗ ಎಲ್ಲ ಚ ಇದರಲ್ಲಿ ಎಲ್ಲ ಕಡೆ ಮುಟ್ಟಂತ ಮನ ಮುಟ್ಟುವಂತ ಕಾರ್ಯಕ್ರಮ ಒಂದು ಮಾಡಬೇಕು. ಎಲ್ಲ ನಿಮ್ಮ ಸುದ್ದಿ ನಮಗೆ, ನಮ್ಮ ಸುದ್ದಿ ನಿಮಗೆ ಅಂತ ಎಜೆ ಚಾನಲ್ ತನ್ನ ವತಿ ಎಲ್ಲ ಎಜೆ ಚಾನಲ್ ನಮ್ಗೆ ಒಂದು ಈ ಮೂಲಕ ಈ ಪ್ರಸಾರ ನೋಡ್ರಿ, ಈ ಪ್ರಸಾರ ಮುಟ್ಟಲಿ ಅಂತಂದು ಮಾಧ್ಯಮ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.